Hello friends, welcome to Manasina Maathu Madhura podcast. ಇದು ಮನಸ್ಸುಗಳಿಂದ ಹೊರಬರುವ ಮಧುರವಾದ ಮಾತುಗಳ ಜಗತ್ತು. ಬನ್ನಿ, ಮನಸ್ಸಿನಿಂದ ಮನಸ್ಸಿಗೆ ಒಂದು ಪುಟ್ಟ ಪಯಣವನ್ನು ಆರಂಭಿಸೋಣ. ನಿಮ್ಮೆಲ್ಲರಿಗೂ ನನ್ನ 20ನೇ ಎಪಿಸೋಡ್ಗೆ ಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾನು ವಿಶ್ವದ 7 ಅದ್ಭುತಗಳ ಬಗ್ಗೆ ಮಾತನಾಡ್ತಿದ್ದೇನೆ. ಇವು ಮಾನವ ಸೃಜನಶೀಲತೆ, ವಾಸ್ತುಶಿಲ್ಪ ಹಾಗೂ ಸಂಸ್ಕೃತಿಯ ಶ್ರೇಷ್ಠ ಕೃತಿಗಳು. ಪ್ರತಿಯೊಂದು ತನ್ನದೇ ಆದ ಕಥೆಯನ್ನು ಹೊಂದಿದ್ದಾವೆ. ಹಾಗಾದ್ರೆ ಬನ್ನಿ ಆರಂಭಿಸೋಣ. ಮೊದಲನೆಯ ಅದ್ಭುತ the Great Wall of China, ಚೀನಾದ ಮಹಾಗೋಡೆ. ಚೀನಾದ ಮಹಾಗೋಡೆ ಮಾನವ ಇತಿಹಾಸದಲ್ಲೇ ಅತಿದೊಡ್ಡ ನಿರ್ಮಾಣಗಳಲ್ಲಿ ಒಂದಾಗಿದೆ. ಸುಮಾರು 21,000 ಕಿಲೋಮೀಟರ್ ಉದ್ದವಿರುವ ಈ ಗೋಡೆಯನ್ನು ಕ್ರಿಸ್ತಶಕ ಪೂರ್ವ 7ನೇ ಶತಮಾನದಿಂದ 17ನೇ ಶತಮಾನದವರೆಗೆ ನಿರ್ಮಿಸಲಾಯಿತು. ಚೀನಾವನ್ನು ಮಂಗೋಲಿಯನ್ ದಾಳಿಯಿಂದ ರಕ್ಷಿಸಲು ಇದನ್ನು ನಿರ್ಮಿಸಿದರಂತೆ. ಕೆಲವು ಭಾಗಗಳು ಇಂದಿಗೂ ಉತ್ತಮ ಸ್ಥಿತಿಯಲ್ಲಿಯೇ ಉಳಿದಿವೆ. ಪ್ರವಾಸಿಗರಿಗೆ ಇಂದಿಗೂ ಹೈಕಿಂಗ್, ಛಾಯಾಗ್ರಹಣ ಹಾಗೂ ಚೀನಾದ ಸಂಸ್ಕೃತಿಯನ್ನು ಅರಿಯಲು ಇದು ಪ್ರಮುಖ ಸ್ಥಳವಾಗಿದೆ. ಇನ್ನು ಎರಡನೇ ಅದ್ಭುತವೆಂದರೆ ಪೆಟ್ರಾ. ಇದು ಜಾರ್ಡನ್ನಲ್ಲಿದೆ. ಪೆಟ್ರಾ ಕಲ್ಲಿನ ನಗರಿ ಎಂದೇ ಪ್ರಸಿದ್ಧ. ಕೆಂಪು ಮರಳುಗಲ್ಲಿನಲ್ಲಿ ಸಂಪೂರ್ಣ ನಗರವನ್ನು ಕೆತ್ತಿ ನಿರ್ಮಿಸಲಾಗಿದೆ. ನಬಟಿಯನ್ ನಾಗರಿಕತೆಯ ರಾಜಧಾನಿಯಾಗಿದ್ದ ಈ ಸ್ಥಳ ಕ್ರಿಸ್ತಶಕ ಪೂರ್ವ 5ನೇ ಶತಮಾನದಲ್ಲಿ ಅಭಿವೃದ್ಧಿ ಹೊಂದಿತು. ಅಲಕಜ್ನೆ ಎಂದು ಕರೆಯಲ್ಪಡುವ ಅದ್ಭುತ ದೇವಾಲಯ ಇದರ ಪ್ರಮುಖ ಆಕರ್ಷಣೆ. ಇಂದಿಗೂ ಸಾವಿರಾರು ಪ್ರವಾಸಿಗರು ಈ ಮರಳುಮಯ ಪರ್ವತಗಳಲ್ಲಿ ಅಡಗಿರುವ ನಗರವನ್ನು ನೋಡುವುದಕ್ಕಾಗಿ ಬರುತ್ತಾರೆ. ಮೂರನೆಯ ಅದ್ಭುತ ಕ್ರೈಸ್ಟ್ the Redeemer. ಇದು ಬ್ರೆಜಿಲ್ ನಗರದಲ್ಲಿದೆ. ರಿಯೋ ಡಿ ಜನೆರೋ ನಗರದ ತಿಜುಕಾ ಪರ್ವತದ ಮೇಲ್ಭಾಗದಲ್ಲಿ ನಿಂತಿರುವ ಈ ಏಸು ಕ್ರಿಸ್ತನ ಭವ್ಯ ಪ್ರತಿಮೆ 30 ಮೀಟರ್ ಎತ್ತರವಾಗಿದೆ ಮತ್ತು ಇದರ ವಿಸ್ತವಾದ ಬಾಹುಗಳು 28 ಮೀಟರ್ ಉದ್ದವಿದೆ. 1931ರಲ್ಲಿ ಉದ್ಘಾಟನೆಯಾದ ಈ ಪ್ರತಿಮೆ ಕ್ರೈಸ್ತ ಧರ್ಮದ ಶಾಂತಿ ಮತ್ತು ಪ್ರೀತಿಯ ಸಂಕೇತವಾಗಿದೆ. ಪ್ರತಿ ವರ್ಷ ಕೋಟಿ ಕೋಟಿ ಪ್ರವಾಸಿಗರು ಕೇಬಲ್ ಕಾರ್ ಮೂಲಕ ಇಲ್ಲಿಗೆ ಬರುತ್ತಾರೆ ಮತ್ತು ನಗರ ಹಾಗೂ ಸಮುದ್ರದ ಅದ್ಭುತ ನೋಟವನ್ನು ಕಣ್ತುಂಬಿಕೊಳ್ಳುತ್ತಾರೆ.
ನಾಲ್ಕನೆಯ ಅದ್ಭುತ ಪೆರು ದೇಶದ ಮಾಚು ಪಿಚ್ಚು. ಮಾಚು ಪಿಚ್ಚು ಇಂಕಾ ಸಾಮ್ರಾಜ್ಯದ ರಹಸ್ಯಮಯ ಪರ್ವತ ನಗರಿ. 15ನೇ ಶತಮಾನದಲ್ಲಿ ನಿರ್ಮಿಸಲ್ಪಟ್ಟ ಈ ನಗರಿಯನ್ನು ಸ್ಪ್ಯಾನಿಷ್ ಆಕ್ರಮಣದ ಕಾಲದಲ್ಲಿ ತ್ಯಜಿಸಲಾಯಿತು ಮತ್ತು 1911ರಲ್ಲಿ ಹೈರಮ್ ಬಿಂಗ್ಹ್ಯಾಮ್ ಎಂಬ ಅನ್ವೇಷಕ ಪುನಃ ಕಂಡುಹಿಡಿದರು. 2400 ಮೀಟರ್ ಎತ್ತರದಲ್ಲಿರುವ ಈ ಸ್ಥಳದಲ್ಲಿ ದೇವಾಲಯಗಳು, ರಾಜಮನೆಗಳು ಮತ್ತು ಕೃಷಿ ತಾರಸಿನಗಳು ಇಂದಿಗೂ ಅಚ್ಚುಕಟ್ಟಾಗಿ ಉಳಿದಿವೆ. ಐದನೆಯ ಅದ್ಭುತ ಚಿಚೆನ್ ಇಟ್ಸಾ. ಇದು ಮೆಕ್ಸಿಕೋ ನಗರದಲ್ಲಿದೆ. ಚಿಚೆನ್ ಇಟ್ಸಾ ಮಾಯನ್ ನಾಗರಿಕತೆಯ ಪ್ರಮುಖ ನಗರಿ. ಕುಕುಲ್ಕಾನ್ ಪಿರಮಿಡ್ ಇದರ ಕೇಂದ್ರ ಬಿಂದುವಾಗಿದೆ. ಇದನ್ನು ಖಗೋಳಶಾಸ್ತ್ರದ ಆಧಾರದಲ್ಲಿ ವಿನ್ಯಾಸಗೊಳಿಸಲಾಗಿದೆ. ಪ್ರತಿ ವರ್ಷದ ವಸಂತ ಸಮವೃತ್ತ ಮತ್ತು ಶರತ್ ಸಮವೃತ್ತದ ಸಮಯದಲ್ಲಿ ಸೂರ್ಯನ ನೆರಳು ಹಾವಿನಂತೆ ಮೆಟ್ಟಿಲುಗಳ ಮೇಲೆ ಬೀಳುತ್ತದೆ. ಇದು ಮಾಯನ್ ಜನರ ವೈಜ್ಞಾನಿಕ ಜ್ಞಾನಕ್ಕೆ ಸಾಕ್ಷಿಯಾಗಿದೆ. ಆರನೆಯ ಅದ್ಭುತ ಇಟಲಿ ದೇಶದ ರೋಮನ್ ಕೊಲೋಸಿಯಂ. ರೋಮನ್ ಹೃದಯ ಭಾಗದಲ್ಲಿ ಇರುವ ಈ ಭವ್ಯ ಕ್ರೀಡಾಂಗಣ ಕ್ರಿಸ್ತಶಕ 70-80ರ ನಡುವೆ ನಿರ್ಮಿಸಲಾಯಿತು. ಇಲ್ಲಿ ಗ್ಲಾಡಿಯೇಟರ್ ಹೋರಾಟಗಳು, ಕಾಡು ಪ್ರಾಣಿಗಳ ಪ್ರದರ್ಶನಗಳು ಹಾಗೂ ಸಾರ್ವಜನಿಕರ ಕ್ರೀಡಾಕೂಟಗಳು ನಡೆಯುತ್ತಿದ್ದವು. ಸುಮಾರು 50,000 ಪ್ರೇಕ್ಷಕರ ಸಾಮರ್ಥ್ಯ ಹೊಂದಿದ್ದ ಈ ಸ್ಥಳ ಇಂದು ರೋಮನ್ ವಾಸ್ತುಶಿಲ್ಪದ ಕೌಶಲ್ಯಕ್ಕೆ ಸಾಕ್ಷಿಯಾಗಿದೆ. ಪ್ರಪಂಚದ ಏಳನೆಯ ಅದ್ಭುತ ಭಾರತ ದೇಶದ Taj Mahal. ಭಾರತದ ಆಗ್ರಾದಲ್ಲಿರುವ ಈ ಶ್ವೇತ ಮರ್ಮರದ ಮಕಬರವನ್ನು ಶಹಜಹಾನ್ ತಮ್ಮ ಪ್ರೀತಿಯ ಪತ್ನಿ ಮುಮ್ತಾಜ್ ಅವರ ಸ್ಮರಣಾರ್ಥವಾಗಿ 1632ರಲ್ಲಿ ನಿರ್ಮಾಣ ಪ್ರಾರಂಭಿಸಿದರು. 22 ವರ್ಷಗಳ ಕಾಲ ಸಾವಿರಾರು ಶಿಲ್ಪಿಗಳು ಮತ್ತು ಕಾರ್ಮಿಕರು ಶ್ರಮಿಸಿ ಈ ಅದ್ಭುತವನ್ನು ನಿರ್ಮಿಸಿದರು. ಇದನ್ನು ಪ್ರೀತಿಯ ಶಾಶ್ವತ ಸಂಕೇತವೆಂದು ಕರೆಯಲಾಗುತ್ತದೆ ಮತ್ತು ವಿಶ್ವದ ಪ್ರವಾಸಿಗರಿಗೆ ಭಾರತಕ್ಕೆ ಬರುವ ಪ್ರಥಮ ಆಕರ್ಷಣೆಗಳಲ್ಲಿ ಇದು ಒಂದಾಗಿದೆ. ಇದೇ ಪ್ರಪಂಚದ 7 ಅದ್ಭುತಗಳ ಸಂಚಾರಿ ಪ್ರವಾಸ. ಪ್ರತಿಯೊಂದು ಅದ್ಭುತವೂ ತನ್ನ ಕಾಲದ ಸಂಸ್ಕೃತಿ, ವಾಸ್ತುಶಿಲ್ಪ ಮತ್ತು ಮಾನವ ಕುಶಲತೆಯ ಪ್ರತೀಕವಾಗಿದೆ. ನೀವು ಯಾವ ಅದ್ಭುತವನ್ನು ಮೊದಲು ಭೇಟಿ ಮಾಡಲು ಬಯಸುತ್ತೀರಿ ಎಂದು ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ನಮಸ್ಕಾರ.